ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಜನನಾಯಕನ ಹುಟ್ಟುಹಬ್ಬಕ್ಕೆ ಮಂಡ್ಯ ಅಭಿಮಾನಿಗಳ ಸಮಾಜಸೇವೆ ಕಾರ್ಯಗಳು. ಮುಂಜಾನೆಯಿಂದಲೇ 1000 ಬೆಡ್ಶೀಟ್, 1000 ಟವಲ್, ಹಣ್ಣು ಹಂಪಲು ಹಾಗೂ ಬೆಳಗಿನ ತಿಂಡಿ ವಿತರಣೆ. ಮಂಡ್ಯದ ಶಾಸಕ ಪಿ ರವಿಕುಮಾರ್ ಗಣಿಗರವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂಜಾನೆ 5 ಗಂಟೆಯಿಂದಲೇ ಪ್ರಾರಂಭವಾದ ಯೋಗ ಮ್ಯಾಟ್, ಬೆಡ್ಶೀಟ್, ಟವಲ್ ವಿತರಣೆ. ಕಾಂಗ್ರೆಸ್ ಯುವ ಮುಖಂಡರಾದ ಶ್ರೀಕಾಂತ್ ಜೆಕೆ ರವರ ನೇತೃತ್ವದಲ್ಲಿ ಮಂಡ್ಯ ನಗರದ ವಿವಿಧ ವೃದ್ಧಾಶ್ರಮ, ಅನಾಥಾಶ್ರಮ ಸೇರಿದಂತೆ ವಿವಿಧೆಡೆ ಬೆಡ್ಶೀಟ್, ಟವಲ್ ಹಾಗೂ ಬೆಳಗಿನ ಉಪಹಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಹೊಸಹಳ್ಳಿ ಶೇಖರ್, ಅಭಿಲಾಷ್, ಗುರು, ಟೆಕ್ನಿಕ್ ಮಂಜು, ಲಕ್ಷ್ಮೀಕಾಂತ್, ಶ್ರೀನಿವಾಸ್, ಮಧುಸೂದನ್, ಸೋಮಶೇಖರ್, ಹರೀಶ್, ರವಿತೇಜ, ಸಿದ್ದರಾಜು, ನವೀನ್ ಕುಮಾರ್ ತಿಲಕ್ ಸೇರಿದಂತೆ ಇತರರು ಹಾಜರಿದ್ದರು.
ಕೊಡ.
ಮಿಕ್ಕದೆಲ್ಲ ಕೊಟ್ಕೊಳ್ಳಿ, ಎತ್ಕೊಳ್ಳಿ, ಆ? ಎಲ್ಲ ಇಟ್ಟಿದ್ದೀನಿ, ಆ? 35 ಪೀಸ್ ಇಟ್ಟಿದ್ದೀನಿ, ಆ? ಗುರು, ಸಾಕು.
ನಮ್ಮ ಯೋಗ ಬಂಧುಗಳೆಲ್ಲ ಕಡೆಯಿಂದ ಶ್ರೀ ಶಾಸಕರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ, ಅವರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನಾಗಿ ಮುಂದುವರಿಬೇಕಂತ ನಮ್ಮೆಲ್ಲರ ಕೇಳ್ಕೊಡ್ತೇವೆ.
ನಮ್ಮ ನಗರದ ರವಿ ಶಾಸಕರಾದಂಥ ರವಿಕುಮಾರ್ ಅವರಿಗೆ ದೀರ್ಘವಾದ ಆಯುಸ್ಸು, ಆರೋಗ್ಯ, ಸಂಪತ್ತು ಸಕಲ ಕರುಣಿಸಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ಳೋಣ.
ಅವರ ಹುಟ್ಟುಹಬ್ಬದ
ಇವತ್ತು ನಮ್ಮ ನೆಚ್ಚಿನ ನಾಯಕರಾದ ಶಾಸಕರಾದ ರವಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಪ್ರಯುಕ್ತ ನಮ್ಮ ಯೋಗ ಬಂಧುಗಳವರಿಗೆಲ್ಲರಿಗೂ ಮ್ಯಾಟ್ ವಿತರಣೆ ಮಾಡ್ತಾರೆ. ಉಚಿತ ಮ್ಯಾಟ್.
ರವಿ ಅಣ್ಣವ್ರಿಗೆ ದೇವರು ಆಯಸ್ಸು, ಆರೋಗ್ಯ, ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ, ಅವ್ರ ಕಾರ್ಯ ಎಲ್ಲ ಒಳ್ಳೇದಾಗ್ಲಿ ಅಂತ ನಾವು ಯೋಗ ಪರವಾಗಿ ಎಲ್ಲ ಯೋಗ ಬಂಧುಗಳು ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರೋಣ. ಹರಿ ಓಂ. ಬಂದ್ರಪ್ಪ ಎಲ್ಲ.
ಬಾ ಗುರು.
Okay, okay. Okay. ಹೇಳ.
ಇಲ್ಲಿ ಇಲ್ಲಿ ಬರಲಿ.
ಇಲ್ಲಿ ನಮ್ಮ ಸಾಹೇಬ್ರು ಸಾಹೇಬ್ರು ಸಾಕು ಬಿಡಿ.
ಮಕ್ಕಳ, ಈ ದಿನ ನಮ್ಮ ಮಂಡ್ಯ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗ ಸರ್ ಇವ್ರ ಜನ್ಮ ದಿನಾಚರಣೆ ಇದೆ ಮಕ್ಕಳ. ಇವರ ಜನ್ಮ ದಿನಾಚರಣೆ ಅಂಗವಾಗಿ ನಮಗೆಲ್ಲ ಅವರುಗಳು ಅವರ ಎಲ್ಲ ಅಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ನಮ್ಮ ಪ್ರೇರಣಾ ಟ್ರಸ್ಟಿನ ಶ್ರೀಕಾಂತ್ ಅವರ ನೇತೃತ್ವದಲ್ಲಿ ಇಲ್ಲಿ ಅವರ ಅಭಿಮಾನಿಗಳು ಬಂದಿದ್ದಾರೆ. ನಮ್ಮ ಪ್ರೇರಣಾ ಟ್ರಸ್ಟಿನ ಮಕ್ಕಳಿಗೆ ಅಗತ್ಯವಿರುವ ಹೊದಿಕೆಗಳನ್ನು ನೀಡಿದ್ದಾರೆ. ಅವರಿಗೆ ಅವರೆಲ್ಲ ಕುಟುಂಬ ಸದಸ್ಯರಿಗೆ ದೇವರು ಆಯುಷ್, ಆರೋಗ್ಯ, ಯಶಸ್ಸು ಕೊಡಲಿ ಅಂತ ಕೇಳ್ಕೊಳ್ತಾ ತಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ಶ್ರೀಯುತ ಶಾಸಕರಾದಂಥ ರವಿಕುಮಾರ್ ಗಣಿಗ ಸರ್ ಅವರಿಗೆ ಜನ್ಮ ದಿನಾಚರಣೆ ಶುಭಾಶಯ ತಿಳಿಸಿ ಮಕ್ಕಳ.
ನೆಚ್ಚಿನ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು 1000 ಬೆಡ್ಶೀಟ್ ಹಾಗೂ 1000 ಟವಲನ್ನು ಉಚಿತವಾಗಿ ವೃದ್ಧಾಶ್ರಮ, ಅನಾಥಾಶ್ರಮ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಂಚುತ್ತೇವೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಅವರ ತಂಡ ಕೇಳಿಕೊಳ್ಳುತ್ತೇವೆ. ಅವರಿಗೆ ನಿತ್ಯ ಶಾಸಕ ಎಂಬ ಬಿರುದಿದೆ. ಅವ್ರಿಗೆ ದೇವರು ಆಯುಷು ಆಶೀರ್ವಾದ ಆರೋಗ್ಯ ಕೊಡಲಿ.
ಏನಿವತ್ತು ನಮ್ಮ
ಒಂದು ನಿಮಿಷ, ಕಟ್ ಮಾಡು.
ನೆಚ್ಚಿನ ಶಾಸಕರಾದ ಶ್ರೀ ರವಿಕುಮಾರ್ ಗೌಡ ಅವ್ರದ್ದು ಹುಟ್ಟುಹಬ್ಬನ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಆ ಸಂಭ್ರಮಕ್ಕೆ ಒಂದು ಕಳೆ ಬರಬೇಕು ಅಂದರೆ ನಮ್ಮ ರವಿಕುಮಾರ್ ಗೌಡರ ಸ್ನೇಹಿತರುಗಳಾದ JK, ಇನ್ನು ಹಲವು ಸ್ನೇಹಿತರು ಕಾರ್ತಿಕ್, ಲಕ್ಷ್ಮಿ ಗುಮ್ಟ, ಅಭಿಯಣ್ಣ, ನಮ್ಮ ಆತ್ಮಾನಂದ ಅವರ ಮಗನಾದ ಗುರು ಅವರು, ಮಂಜು ಅವರು, ಇವರೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡಿ ಈ ವೃದ್ಧಾಶ್ರಮಕ್ಕೆ ಹೊದಿಕೆಗಳು ಹಾಗೂ ಟವಲ್ಗಳು ಹಾಗೂ ಮತ್ತೆ ಬೆಳಗ್ಗೆನೇ 5 ಗಂಟೆಗೆ ಒಂದು ಯೋಗ ಮಾಡೋರಿಗೆ ಮ್ಯಾಟ್ಗಳು, ಹಾಗೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆಗಳು, ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ರವಿಕುಮಾರ್ ಗೌಡರು ಬಡವ್ರ ಪರ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಆಸಕ್ತಿ ಕೊಡಲಿ, ಬಡವ್ರ ಪರ ಕೆಲಸ ಮಾಡಲಿ ಹಾಗೂ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಎಲ್ಲ ಬೆಂಬಲಿಗರು ಅವ್ರನ್ನ ಆರಿಸುತ್ತೀವಿ, ಹಾರೈಸುತ್ತೀವಿ.
ನಮ್ಮ ಮಾನ್ಯ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗಾರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶ್ರೀಕಾಂತ್ ಜೆಕೆ ಅವರ ನೇತೃತ್ವದಲ್ಲಿ ಮಂಡ್ಯದ ಹಲವಾರು ಸೇವಾಶ್ರಮಗಳು, ವೃದ್ಧಾಶ್ರಮಗಳು ಮತ್ತು ಮಕ್ಕಳ ದತ್ತು ಆಶ್ರಮಗಳಿಗೆ 1000ಕ್ಕೂ ಹೆಚ್ಚು ಬೆಡ್ಶೀಟ್ಗಳು ಮತ್ತು ಟವಲ್ಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಮತ್ತು ಮಂಡ್ಯದಲ್ಲಿ ಏನು ಯೋಗ ಮಾಡುವಂಥ ಯೋಗಪಟುಗಳಿದ್ದಾರೆ ಅವರೆಲ್ಲರಿಗೂ ಯೋಗ ಮ್ಯಾಟ್ಗಳನ್ನು ವಿತರಿಸುತ್ತಿದ್ದಾರೆ. ಈಗ ಹಲವಾರು ನಮ್ಮ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಾಸಕರ ನೇತೃತ್ವದಲ್ಲಿ ಆಗುತ್ತಿದೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಕೈಗೊಳ್ಳಲಿ. ಅವರ ಸೇವೆ ಬರೀ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗದೆ ಮುಂದಿನ ದಿನಗಳಲ್ಲಿ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ವಿಸ್ತರಿಸಲಿ. ಏನು ಅವರಿಗೆ ಮಂಡ್ಯ ಜನ, ಮಂಡ್ಯ ಶಾಸಕರು ನಿತ್ಯ ಶಾಸಕರು ಅಂತ ಏನು ಬಿರುದು ಕೊಟ್ಟಿದ್ದಾರೆ, ಅದು ನಿತ್ಯ ಸಚಿವರಾಗಿ ಮತ್ತು ಇಡೀ ರಾಜ್ಯಕ್ಕೆ ಮುಂದಿನ ಒಳ್ಳೆಯ ಅವರಿಂದ ಕಾರ್ಯಗಳು ಕೈಗೊಳ್ಳಲಿ ಎಂದು ಆಶಿಸುತ್ತೇವೆ.
ನಮ್ಮ ಜನಪ್ರಿಯ ಶಾಸಕರು ಏನು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳ ಜೊತೆಗೆ ಪ್ರಮುಖವಾಗಿ ಮಂಡ್ಯ ತಾಲೂಕಿನಲ್ಲಿ ಏನು ನಿವೇಶನ ಇಲ್ಲದಂತಹ ಬಡವರು ಮತ್ತು ಸೂರು ಇಲ್ಲದಂತಹ ವಸತಿ ರಹಿತರನ್ನು ಗುರುತಿಸಿ ಮಂಡ್ಯ ತಾಲೂಕನ್ನು, ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನು ಒಂದು ನಿವೇಶನ ರಹಿತರ ಇಲ್ಲದಂಥ ಒಂದು ಕಾರ್ಯಕ್ರಮ ರೂಪಿಸಿ ಮಾಡ್ತಿರೋದ್ರಿಂದ ನಾವು ಅವ್ರಿಗೆ ನಾವು ಭಾಳ ಅವ್ರಿಗೆ ನಾವು ಬೆಂಬಲವಾಗಿ ನಿಂತಿದ್ದೇವೆ. ಭಾಳ ಖುಷಿಯಾಗುತ್ತೆ. ಈ ಸಂದರ್ಭದಲ್ಲಿ ಎಲ್ಲ ಸಮಸ್ತ ಏನು ನಮ್ಮ ನಿರಾಶ್ರಿತರು ಬಡವರ ಪರವಾಗಿ ರವಿಕುಮಾರ್ ಗೌಡರಿಗೆ ನಾವು ಏನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀವಿ. ಈಗಾಗಲೇ ಮೊನ್ನೆ ಮಮತೆಯ ಮಡಿಲಿನಲ್ಲಿ ಅವರ ಹೆಸರಿನಲ್ಲಿ ದೇವರು ಆಯುಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಅನ್ನದಾಸೋಹವನ್ನು ನಡೆಸಿದ್ದೇವೆ. ಇನ್ನೂ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಡವರ ಪರವಾಗಿ ಏನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ನಿವೇಶನ ರೈತರು ಮತ್ತು ವಸತಿ ರೈತರ ಪರವಾಗಿ ನಾವು ಅವರಿಗೆ ಆದಷ್ಟು ಏನು ಅವರಿಗೆ ಬೆಂಬಲವಾಗಿ ನಿಲ್ಲುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲೂ ಮಾಡ್ತೀವಿ. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೀವಿ.
ತಾಲೂಕಿನ ಶಾಸಕರಾದಂಥ ಪಿ ರವಿಕುಮಾರ್ ಗೌಡರವ್ರದ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಅವರದ್ದು ಹುಟ್ಟುಹಬ್ಬದ ಆಚರಣೆಯನ್ನು ನಾವೆಲ್ಲರೂ ಅವರ ಅಭಿಮಾನಿಗಳು ಇಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಇದು ಜೋಗುಳ ಸಂಸ್ಥೆಯವರು, ವಿಕಸನ ಸಂಸ್ಥೆಯವರ ಜೋಗುಳ ಸ್ಥಳದಲ್ಲಿ ಈ ಮನೆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ಮಂಡ್ಯ ಕ್ಷೇತ್ರದ ಎಲ್ಲ ಕೆಲಸಗಳನ್ನು ಮಾಡೋದ್ರಲ್ಲಿ ಅಭಿವೃದ್ಧಿ ಅಧಿಕಾರರಾಗಿದ್ದಾರೆ. ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನೂ ಅವ್ರಿಗೆ ದೇವರು ಕರುಣಿಸ್ಲಿ ಅಂತ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ನಿತ್ಯ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರು ಇವತ್ತು ಹುಟ್ಟುಹಬ್ಬದ ಅವರ ಶುಭಾಶಯ ಕೋರೋಕ್ಕೋಸ್ಕರ ನಾವಿಲ್ಲಿ ಜೋಗಳ ಸಂಸ್ಥೆಗೆ ಬಂದಿದ್ದೀವಿ. ಹಾಗೂ ಅದರ ನೆನಪು ಅವರ ಒಂದು ಸ್ಮರಣ ಇರೋದಕ್ಕೋಸ್ಕರ ಒಂದು ಹೊದಿಕೆ ಹಾಗೂ ಟವಲನ್ನು ವಿತರಣೆ ಮಾಡ್ತಿದ್ದೀವಿ. ಇದು ಎಲ್ಲ ಬೆಂಬಲಿಗರು, ಅವರ ಬೆಂಬಲಿಗರು, ಅವರನ್ನ ಹಿತೈಷಿಗಳು, ಅವರ ಶುಭ ಕೋರ್ತಾ ಇದ್ದೀವಿ ಅವ್ರ ಹುಟ್ಟುಹಬ್ಬ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಅಭಿವೃದ್ಧಿ ಹರಿಕಾರರು, ಮಾನವೀಯತೆಯ ಸಾಹುಕಾರರಾದ ರವಿಯಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನು ಮುಂದೆ ಅತಿ ಹೆಚ್ಚು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇರುವಂಥ ರವಿಯಣ್ಣನವರಿಗೆ ಆ ಭಗವಾನ್ ಬುದ್ಧ ಆಯಸ್ಸು, ಆರೋಗ್ಯ, ಅಧಿಕಾರವನ್ನು ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ. ಹಾಗೆಯೇ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ, ಮಂಡ್ಯ ತಾಲೂಕಿನಲ್ಲಿ ಮಂಡ್ಯ ಕ್ಷೇತ್ರ ಶಾಸಕರಾದರೂ ಕೂಡ ಅಕ್ಕಪಕ್ಕದ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲವು ದಿನಗಳ ಹಿಂದೆ ಅಪಘಾತ ಆದಾಗ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಮಾನವೀಯತೆಯನ್ನು ಮೆರೆದಂಥ ನಿತ್ಯ ಶಾಸಕರು ನಮ್ಮ ರವಿಯಣ್ಣನವರು. ಅವರು ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅವರಿಗೆ ಭಗವಾನ್ ಬುದ್ಧ ಆಯುಷ್ ಆರೋಗ್ಯ ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ.
ಅಣ್ಣ ರೆಡಿ ಅಣ್ಣ.
ಈ ದಿನ
ಬಾ.
ಬನ್ನಿ ಸರ್. ಮಂಡ್ಯ ಜಿಲ್ಲೆಯ ಮಂಡ್ಯ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ರವಿಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರೇರಣಾ ಟ್ರಸ್ಟಲ್ಲಿ ಹೊದಿಕೆಗಳು ಕೊಟ್ಟಿದ್ದೀವಿ. ಇನ್ನು ಮುಂದೆ ಶಾಸಕರು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಜನಸ್ನೇಹಿ ಶಾಸಕರಾದ ಮಂಡ್ಯ ಪಿ ರವಿಕುಮಾರ್ ಗೌಡ ಗಣಿಗಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಬೆಳಿಗ್ಗೆ 5 ಗಂಟೆಯಿಂದಲೇ ನಮ್ಮ ಹೊಸಳ್ಳಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಅವರ ನೇತೃತ್ವದಲ್ಲಿ ಮಂಡ್ಯದ ಬಾಲಭವನ, ಗಾಂಧಿ ಭವನ, ಚಂದ್ರೇಶ್ವರ ಚೌಟ್ರಿ, ಕರ್ನಾಟಕ ಸಂಘ ಹಾಗೂ ಇನ್ನಿತರ ಕಡೆಗಳಲ್ಲಿ ಯೋಗ ಮಾಡುವ ಯೋಗ ಬಂಧುಗಳಿಗೆ ಯೋಗ ಮ್ಯಾಟನ್ನು ಸರಿಸುಮಾರು ಒಂದು 500ಕ್ಕೂ ಹೆಚ್ಚು ಯೋಗ ಮ್ಯಾಟನ್ನು ವಿತರಣೆ ಮಾಡಿದ್ದೀವಿ. ಈಗ ಪ್ರೇರಣಾ ಶಕ್ತಿ ಟ್ರಸ್ಟ್, ಆಮೇಲೆ ಕಾರ್ಮಲ ಕಾನ್ವೆಂಟ್ ಇರೋದು ವೃದ್ಧಾಶ್ರಮ, ಕ್ಯಾತಂಗೆರೆ ಹತ್ರ ವೃದ್ಧಾಶ್ರಮ, ಎಲ್ಲ ವೃದ್ಧಾಶ್ರಮಗಳಿಗೂ ಹೊದಿಕೆ, ಬೆಡ್ಶೀಟ್ ಹಾಗೂ ಟವಲ್ ನೀಡುತ್ತಿದ್ದೇವೆ.
ವೃದ್ಧಾಶ್ರಮ 1000 ಟವಲ್.
ಮಾನ್ಯ ಶಾಸಕರು ಇನ್ನೂ ಅವರ ಅಧಿಕಾರ ಇನ್ನೂ ಜಾಸ್ತಿ ಸಿಗಲಿ, ಮುಂದಿನ ದಿನಗಳವರು ಸಚಿವ ಸ್ಥಾನ ಪಡೆದು ಮಂಡ್ಯ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ತಾವು ಆ ದೇವರಲ್ಲಿ ಬೇಡ್ಕೊಂಡು ಅವ್ರಿಗೆ ಆಯಸ್ಸು, ಆರೋಗ್ಯ ಸಕಲವೂ ಕೂಡ ಅವ್ರಿಗೆ ಸಿಗಲಿ ಅಂತ ನಾವು ದೇವರಲ್ಲೇ ಕೇಳ್ಕೊತಾ ಇದ್ದೀವಿ.
ಓಕೆ.
ಶಾಸಕರಾದ ಶ್ರೀಯುತ ರವಿಕುಮಾರ್ ಗಣಿಗ ಸರ್ ಅವರು ಇವತ್ತು 44ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಪ್ರೇರಣಾ ಸಂಸ್ಥೆಯಲ್ಲಿ ಮತ್ತು ಶ್ರೀಕಾಂತ್ ಮತ್ತು ನಮ್ಮ ಎಲ್ಲ ಸ್ವರ್ಣಸಂದ್ರ ನಿವಾಸಿಗಳು, ಚಿಕ್ಕೇಡಂದ್ರ ನಿವಾಸಿಗಳು ಎಲ್ಲ ಕೂಡ ಪ್ರೇರಣಾ ಸಂಸ್ಥೆಗೆ ಬಂದು ಶುಭವನ್ನು ಹಾರೈಸಿ ಅವರು ಇನ್ನೂ ಉತ್ತಮವಾದ ಕೆಲಸಗಳನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಂಡ್ಯಕ್ಕೆ ಒಂದು ಉತ್ತಮ ಶಾಸಕರು ಸಿಕ್ಕಿದ್ದಾರೆ. ಈಗ ಇನ್ನೂ ಉತ್ತಮವಾದ ಕೆಲಸ ಮಾಡಿ ಅವರಿಗೆ ದೇವರು ಆಯಸ್ಸು ಆಶೀರ್ವಾದ ಆಗಲಿ, ಮಂಡ್ಯ ತಾಲೂಕಿಗೆ ಉತ್ತಮ ಕೆಲಸಗಳಾಗಲಿ ಅಂತೇಳಿ ನಾವೆಲ್ಲರ ತುಂಬ ಹೃದಯದಿಂದ ಅವ್ರನ್ನ ಆಶೀರ್ವದಿಸ್ತೀವಿ.
ಶಾಸಕರಾದ ರವಿಕುಮಾರ ಗೌಡ ಅವರ ಪ್ರಯುಕ್ತ ಪ್ರೇರಣಾ ಅಂಗ ವಿದ್ಯಾ ಸಂಸ್ಥೆಯಲ್ಲಿ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಅವರಿಗೆ ಶುಭವಾಗಲಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.